ಏ ಗೌತಮ ಬುದ್ಧ ಅಲ್ಲ, ಗೌತಮ ಗಂಭೀರ. ನಾ ಇವತ್ತ ಓಪನ್ ಟು ಓಪನ್ ಡೈರೆಕ್ಟ್ ಆಗಿ ಹೇಳಕತ್ತೀನಿ. ಇವತ್ತು ಯಾರು ಆಡ್ತಾರ ಚಲೋ ಅವರಿಗೆ ಮುಂದೆ ಆಡಿಸ್ತೀನಿ. ಒಂದ ಇವತ್ತು ಯಾವ್ರ ಕೈ ಕೊಟ್ಟ ನಾವು ಮ್ಯಾಚ್ ಸೋತಿದ್ದ ಖರೆ ಆದ್ರ ಮುಗಿತಿವ್ರ, ಅವ್ರ ಹೆಣಾರ ಬೀಳ್ತದ ಒಂದು. ಇನ್ನೊಮ್ಮೆ ಅವ್ರ ಟೀಮ್ ಇಂಡಿಯಾದಾಗ ಆಡಬ್ಯಾಡ್ದ, ಆ ತರ ಮಾಡ್ಬಿಗಿತ್ತೀನಿ. ಮತ್ತ ನೀನ ಏನ್ ಹೇಳ್ತಿ ಹೇಳ ಸ್ವಲ್ಪ ಹುಡುಗರಿಗೆ. ನನ್ನ ತಲೆ ಗರಂ ಆಯ್ತಂದ್ರ ನೋಡು ಮತ್ತೆ ಎರಡು ಎರಡು ಮ್ಯಾಚ್ನಾಗ 50 ರನ್ ಹೊಡೆದಿನಿ, ಇನ್ನ ಎಟ್ ಹೊಡಿಬೇಕು ಕ್ಯಾಪ್ಟನ್ ಆಗಿ? ಆ ಏ ಹುಚ್ಚ ನನ್ನ ಮಗನ, ವನಿಂದು ಹಸರಂಗ ಅಲ್ಲ ನೀ, ಒಣಗಿದ ಹಸರಂಗ ಅಲ್ಲ. ಬ್ಯಾಟಿಂಗ್ ಒಳಗ ನಿಮ್ಮ ಟೀಮ್ ನನ್ನ ಕೈಲೇ ಏನು ಆಗಂಗಿಲ್ಲ ಓ ಯಪ್ಪ ಅಂತ ಆಡ್ತಾರ. ಅದೇ ಬಾಲಿಂಗ್ ಬರನ ಏನ್ ಓ ಯಪ್ಪ, ನಾನೇ ಹುಲಿ, ನಾನೇ ದೊಡ್ಡ ಪುಡಾರಿ ಅಂತ ಜಿಗದ್ ಜಿಗದ್ ಬಾಲಿಂಗ್ ಹಾಕ್ಲಾಕತ್ತಾರ ಎಲ್ಲರೂ. ಏ ಅಸಲಂಕ, ನೀ ಕ್ಯಾಪ್ಟನ್ ಅದಿ, ಕ್ಯಾಪ್ಟನ್ ಆಡು ಅಟ್ಟ ಕೆಲಸನಿಂದ ಏನ ಬಾಲಿಂಗ್ ಮಾಡ್ತಿ ಬ್ಯಾಟಿಂಗ್ ಮಾಡ್ತಿ ಏನ ತಿಳಿದೀನಿ? ನೋಡ್ರಿ ಕಿಂಗ್ ಕೊಹ್ಲಿ ಅವರ, ಅಪೋಸಿಟ್ ನಿಮ್ಮ ಕ್ಯಾಪ್ಟನ್ ನಿಮ್ಮ ರೋಹಿತ್ ಶರ್ಮಾ ಅವರ ಬಾಲಿಂಗ್ ಮಾಡಕತ್ತಾರ. ಮತ್ತ ನಾವ್ಯಾಕ್ ಬಿಡುನ್ರಿಪ್ಪ? ಅದ್ರಾಗ ನಾ ಯಾವತ್ತ ಯಾವತ್ತ ನಿಮ್ಮ ಟೀಮ್ ಸಂಗಟ ಆಡಿನ್ ನೋಡು, ಅವತ್ತು 2-3 2-3 ವಿಕೆಟ್ ತಗೊಂಡದೀನಿ. ಆ ಏಷ್ಯಾ ಕಪ್ನಾಗು ತಗೊಂಡಿನಿ 4 ವಿಕೆಟ್ 5 ವಿಕೆಟ್. ಮತ್ತ ಇಂತ ದೊಡ್ಡ ದೊಡ್ಡ ರೆಕಾರ್ಡ್ಗಳು ಅದಾವ ನಿಮ್ಮ ವಿರುದ್ಧ. ಮತ್ತ ಬ್ಯಾಟಿಂಗ್ ಹೋದ್ರ ಹೋಲಿ ರೀಪ, ಆ ಕಡೆ ಮಣ್ಣಾಗ ಆಗಿತ್ತು. ಮತ್ತ ಬಾಲಿಂಗ್ ಹಾಕಿ ಹವಾ ಮಾಡ್ಬೇಕ್ರಿ ಶಿವ, ಒಟ್ ಮ್ಯಾಚ್ ಗೆಲ್ಲಬೇಕು ನಮಗ. ಅದು ಆಯ್ತು ಬಿಡು. ಏ ಅಸಲಂಕ, ಈ ಹೊಸ ಹುಡುಗನ ಒಬ್ಬನ ಎಲ್ಲಿ ತಂದಿರೋ ಮರೆಯ, ಏನ್ ಕೆಟ್ಟ ಹಾಕ್ತಾನ ಬೌಲಿಂಗ. ಓಪನಿಂಗ್ ನಮ್ಮ ಹುಡುಗರು, ನಮ್ಮ ರೋಹಿತ ನಮ್ಮ ಗಿಲ್ಲ ತಿಂಡಿಲೆ ಆಡಕತ್ತಿದ್ರ. ಪಾರ್ಟ್ನರ್ಶಿಪ್ ಅಂತರು ತಿಂಡಿಲೆ ಬೆಳೆದಿತ್ತು. ಏನ್ ಇವ ಬಂದ ಒಂದಲ್ಲ ಎರಡಲ್ಲ 6 ವಿಕೆಟ್, ಒಟ್ಟು ವಿಕೆಟ್ ಇವನೇ ತಗೊಂಡ ನಮ್ಮ ಪ್ಲೇಯರ್ಗಳಿಗೆ ಮಣ್ಣ ಮುಕ್ಕರ್ಸಿಬಿಟ್ಟು ಯಪ್ಪ ಡಿಸಿ ಮಗ ಒಯ್ದ. ಅದು ಹಂಗಲ್ರಿ ಗೌತಮ ಗಂಭೀರ್ ಅವರ, ಎಲ್ಲಾ ದೇಶದವರು ಹುಡುಕಾಡಿ ಹುಡುಕಾಡಿ ಬ್ಯಾಟ್ಸ್ಮನ್ ಆಲ್ರೌಂಡರ್ಗಳಿಗೆ ತೆಗಿತಾರ ಅವರಲ್ಲಿ ಇದ್ದಂತ ಪ್ಲೇಯರ್ಗಳ ಒಳಗ. ಆದ್ರ ನಂಬಲ್ಲಿ ಹಂಗಲ್ಲ, ಹಿಂದ ಎಷ್ಟ್ ಮಂದಿ ಅದಾರ ಓಸರು ಸ್ಪಿನ್ನರ್ಗಳೇ, ಮಿಸ್ಟ್ರಿ ಸ್ಪಿನ್ನರ್ಗಳೇ. ನಾವು ಬರೇ ಸ್ಪಿನ್ನರ್ ಸ್ಪಿನ್ನರ್, ಶ್ರೀಲಂಕಾ ಅಂದ್ರೆ ಸ್ಪಿನ್ನರ್, ಸ್ಪಿನ್ನರ್ ಅಂದ್ರೆ ಶ್ರೀಲಂಕಾ. ಯಪ್ಪ ಶಿವನ, ನಾ ಅಖಾಡಕ್ಕ ಇಳಿಯುದ ಈಗೀಗ ಇಳಿಯಾಕತ್ತೀನಿ. ಅದ್ರಾಗ ಇಂಡಿಯಾ ವಿರುದ್ಧ 6 ವಿಕೆಟ್ ತಗೊಂಡು ಮ್ಯಾನ್ ಆಫ್ the match ಆಗಬೇಕಂದ್ರ ಬಾಳ ಮೀಟರ್ ಬೇಕಪ್ಪ, ಅದು ಯಾರಿಗೂ ಸಾಧ್ಯ ಇಲ್ಲ. ಆ ಕೆಲಸ ನಾ ಮಾಡಿ ನಂದು ಬಳಕ ಮುಂದ ನಾನು ಬಾಳ ಕೆಟ್ಟ ಬೆಳಿತೀನಿ ಅನ್ನಂಗಾಯ್ತು. ಕೀಹೂ. ಏ ಹುಡುಗ, ಬಾಳ ಹಲ್ ಕಿಶಾಕ್ ಹೋಗಬೇಡ, ಇವತ್ತು ತೋರಿಸ್ತೇವ್ ಮಗನ ನಿನಗ ಇಂಡಿಯಾ ಅಂದ್ರೆ ಏನಂತೇಳಿ. ಏ ನಮ್ಮ ವೀಕ್ಷಕರೇ, ಎಲ್ಲರೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಬಿಡ್ರಿ. ಇವತ್ತು ನೋಡೇ ಬಿಡು ಇವ್ರು ಹೆಂಗಾರ ಗೆಲ್ತಾರ ನಮ್ಮ ವಿರುದ್ಧ ಅಂತ.
有人。